ರಾಜಧಾನಿ ಬೆಂಗಳೂರಿನ ಕಸ ಮತ್ತು ರಸ್ತೆಯ ಸಮಸ್ಯೆಯ ಬಗ್ಗೆ ಸ್ಯಾಂಡಲ್‌ವುಡ್ ನಟ ನಟಿಯರು ಈಗ ಧ್ವನಿ ಎತ್ತಿದ್ದಾರೆ. ಕಳೆದ ಮೂರು ದಿನದಿಂದ ಕಸದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರಂತೆ aindrita Ray ಅವರು ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿ ತೋಡ್ಕೊಂಡಿದ್ದಾರೆ. ಕಸ ಸುಡ್ತಾ ಇದ್ದಾರೆ ನಮ್ಮ ಅಪಾರ್ಟ್ಮೆಂಟ್ ಸಮೀಪ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಹಾಯವಾಣಿಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಇದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಕಡೆ ಮತ್ತೊಬ್ಬ ನಟ ಅನಿರುದ್ಧ ಕೂಡ ರಸ್ತೆ ಸಮಸ್ಯೆಯ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಕನಕಪುರ ರಸ್ತೆಯ ನೈಸ್ ರಸ್ತೆ ಸಮೀಪ ರಸ್ತೆಯೆಲ್ಲ ಡಾಮರ್ ಕಿತ್ತು ಹೋಗಿದೆ, ಜನಸಾಮಾನ್ಯರು ಓಡಾಡೋದಕ್ಕೆ ಸಾಧ್ಯನಾ ಅಂತ ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ಎರಡು ದೃಶ್ಯವನ್ನ ನೀವು ನೋಡ್ತಾ ಇರೋದು. ಒಂದು aindrita Ray ಅವರು ಧ್ವನಿ ಎತ್ತಿರೋದು, ನನ್ನ ಅಪಾರ್ಟ್ಮೆಂಟ್ನ ಪಕ್ಕದಲ್ಲೇ ಈ ರೀತಿ ಕಸ ಸುಡ್ತಾ ಇದ್ದಾರೆ, ಸಹಾಯವಾಣಿಗೆ ಫೋನ್ ಮಾಡಿದ್ರೆ ಫೋನ್ ಮಾ ರಿಸೀವ್ ಮಾಡೋರು ಇಲ್ಲ, ಅದು ಸ್ವಿಚ್ ಆಫ್ ಅಂತೂ ತೋರಿಸ್ತಾ ಇದೆ ಅಂತ ಅವರು ಬೇಸರ ವ್ಯಕ್ತಪಡಿಸಿದರೆ, ಅನಿರುದ್ಧ ಅವರು ಈ ರಸ್ತೆಯ ಬಗ್ಗೆ, ಕನಕಪುರ ರಸ್ತೆಯ ಬಗ್ಗೆ, ಕನಕಪುರ ರಸ್ತೆಯ ನೈಸ್ ರಸ್ತೆ ಸಮೀಪ ಅಲ್ಲಿ ಈ ರೀತಿ ಹಾಳಾಗಿದೆ ರಸ್ತೆ, ಓಡಾಡೋದು ಹೇಗೆ ಅಂತ ಪ್ರಶ್ನಿಸಿದ್ದಾರೆ.
ನಮಸ್ಕಾರ ಎಲ್ರಿಗೂ. ಈಗ ನಾನು ಕನಕಪುರ ರಸ್ತೆಯಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿಂದ ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಕಾಣಿಸ್ತಿದೆ ನೋಡಿ. ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿ ನೈಸ್ ರೋಡಿಗೆ ನಾವು ಜಾಯಿನ್ ಆಗಬಹುದು. ಇಲ್ಲಿ ಬನ್ನಿ, ಈ ರಸ್ತೆ ನೋಡಿ, ಇಲ್ಲಿ ನೋಡಿ ತೋರಿಸಿ. ಇದು ಎರಡೂ ಸೈಡು, ಈ ಸೈಡು ಆ ಸೈಡು ಹೀಗೆ ಇದೆ. ಸುಮಾರು ಒಂದು ಎರಡು ಕಿಲೋಮೀಟರ್ ಉದ್ದದವರೆಗೂ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೋತೀನಿ, ದಯವಿಟ್ಟು ಈ ರಸ್ತೆ ಅತ್ತ ಗಮನ ಹರಿಸಿ ಆದಷ್ಟು ಬೇಗ ಡಾಂಬರೀಕರಣ ಮಾಡಿ. ಧನ್ಯವಾದಗಳು. ನಮಸ್ಕಾರ ಎಲ್ರಿಗೂ.
ನಮಸ್ಕಾರ. ನಾನು ಮೂರು ದಿವಸದಿಂದ ಸಫರ್ ಆಗ್ತಾ ಇದೆ ಕಂಜೆಷನ್ ಇಂದ. ನನಗೆ ಬ್ರೀದ್ ಮಾಡಕ್ ಆಗ್ತಿರ್ಲಿಲ್ಲ. ಮೂರು ದಿವಸದಿಂದ ಒಂದು ಪ್ಲಾಸ್ಟಿಕ್ ಅಥವಾ ಕಸ ಸುಟ್ಟಿರೋ ವಾಸನೆ ಬರ್ತಿತ್ತು ಮನೆ ಒಳಗೆ. ಆ, ನಾನಿರೋದು ಐಡಿಯಲ್ ಹೋಮ್ಸ್ ಆರ್ ಆರ್ ನಗರಲ್ಲಿ. ಆ, ಇವತ್ತಂತೂ ನನಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ಹೋಗಿ ನೋಡೋಣ ಎಲ್ಲಿಂದ ಬರ್ತಾ ಇದೆ ಅಂತ ನೋಡಿದ್ರೆ. ಎಲ್ರಿಗೂ ನಮಸ್ಕಾರ. ನಾನು.
ಇದು Asianet news network ಪ್ರಸ್ತುತಿ.